ಬ್ರದರ್, ಬಿಗ್ ಬಾಸ್ ನೋಡ್ತೀರಾ?
ಹ್ಞೂ ಸರ್, ನೋಡ್ತೀವಿ.
ಯಾರಿಷ್ಟ?
ನನಗೆ ಗಿಲ್ಲಿ ಮತ್ತು ಮಾಳವಣ್ಣ ಇಷ್ಟ.
ಗಿಲ್ಲಿ ಮತ್ತೆ ಮಾಲುವಣ್ಣ. ಈ ಸಲ ಕ್ಯಾಪ್ಟನ್ಸಿ ಆಗಿದ್ದಾರೆ, ಹೇಗೆ ಅನಿಸ್ತಿದೆ?
ಮಾಳವಣ್ಣ ಚ ಆಡ್ತಿದ್ದಾರೆ, ಚೆನ್ನಾಗಿ ಆಡ್ತಿದ್ದಾರೆ.
ಚೆನ್ನಾಗಿ ಆಡ್ತಿದ್ದೀರಾ?
ಹ್ಞೂ.
ಆ, ಮೊದಲೆಲ್ಲ ಸೈಲೆಂಟ್ ಇದ್ರು, ಕ್ಯಾಪ್ಟನ್ ಆದ್ಮೇಲೆ ಸ್ವಲ್ಪ ಜೋರಾಗಿದ್ರೆ ಹೇಗೆ ಅನಿಸ್ತಿದೆ?
ಇಲ್ಲ ಅಣ್ಣ, ಸ್ವಲ್ಪ ಅವರು ಉತ್ತರ ಕರ್ನಾಟಕದವರು, ಸ್ವಲ್ಪ ಇಲ್ಲಿ ಬೆಂಗಳೂರು ಭಾಷೆ ಅರ್ಥ ಆಗಲ್ಲ, ಅದಕ್ಕಾಗಿ ಸ್ವಲ್ಪ ಅವರು ಸೈಲೆಂಟ್ ಆಗಿದ್ದರು. ಇವಾಗ ಅವರು ಆಡ್ತಿದ್ದಾರೆ, ಚೆನ್ನಾಗಿ ಆಡ್ತಿದ್ದಾರೆ.
ಆ, ಅಶ್ವಿನಿ ಅವ್ರು ಹೇಗೆ ಆಡ್ತಿದ್ದಾರೆ?
ಅಶ್ವಿನ್ ಅವರು ಆಡ್ತಿದ್ದಾರೆ ಚೆನ್ನಾಗಿ, ಬಟ್ ಅವರು ಏನಿದ್ರು ಅಷ್ಟೊಂದು ಇದು ಮಾಡ್ತಿಲ್ಲ, ಯಾರಿಗೂ ಕೀಳಾಗಿ ನೋಡ್ತಾರೆ. ಬಟ್ ಅವ್ರು ಏನು ಅಷ್ಟೊಂದು ಯಾರಿಗೂ ಬೆಲೆ ಕೊಡಲ್ಲ, ನಾನೇ ಎಲ್ಲ ನಾನೇ ಎಲ್ಲ ಅಂತ ಮಾಡ್ತಿರ್ತಾರೆ. ಹಿಂಗಾಗಿ ಅವರು ನಮ್ಗೆ ಇಷ್ಟ ಆಗಲ್ಲ.
ನಿಮ್ಗೆ ಇಷ್ಟ ಆಗಲ್ಲ.
ಹ್ಞೂ
ಓಕೆ, ಮೊನ್ನೆ ಇವರು ಸುದೀಪ್ ಸರ್ ಅಶ್ವಿನಿ ಅವರಿಗೆ ಈಗ ಕಲಾವಿದರಿಗೆ ಅವಮಾನ ಮಾಡ್ತಾರೆ ಅಂತ ಹೇಳಿ ತುಂಬಾ ಕ್ಲಾಸ್ ತಗೊಂಡ್ರು, ಏನು ಅನ್ಸ್ತದೆ ಅದ್ರ ಬಗ್ಗೆ?
ಸರ್, ಅವರು ಬೇಕಾ ಅವರು ವೈಯಕ್ತಿಕ ಅವರು ಹೇಳಿದ್ರು ಎಲ್ಲರಿಗೆ. ಅಂದರೆ ನಾನು ಈಗ ಹೇಳೋದನ್ನ ಯಾರೂ ನೋಡಿಲ್ಲ, ಎಲ್ಲರೂ ಹೆಂಗಂದ್ರೆ ಈಗ ಬಟ್ ಅವರು ಈಗ ನಾನು ಏನೋ ಒಂದು ಹೇಳ್ಬಿಟ್ಟು ಹೈಲೈಟ್ ಆಗ್ಬೇಕಂತ ಮಾಡಿದ್ರು, ಬಟ್ ಅವರು ಅವ್ರು ಹೇಳೋದೆಲ್ಲ ಸುಳ್ಳಾಗ್ಬಿಡ್ತು, ಅದಕ್ಕಾಗಿ ಇದಾಯಿತು.
ಈಗ ಧ್ರುವಂತು ಎಲ್ಲಾ ಮನೆ ಮಂದಿ ಕೈಲೆಲ್ಲ ಜಗಳ ಮಾಡ್ತಾ ಇದಾರೆ, ಹೇಗೆ ಅನಿಸ್ತಿದೆ ನಿಮ್ಗೆ?
ಹಾಂ, ಅವ್ರ ಮನೆ ಮಂದಿ ಎಲ್ಲ ಜಗಳ ಮಾಡ್ತಾರೆ, ಅವ್ರು ಇರೋದಕ್ಕೆ ಅವ್ರ ಮನೆ ಮಂದಿ ಎಲ್ಲ ಅವ್ರು ಕೂಡ ಜಗಳ ಮಾಡ್ತಿರೋದು. ನಾನು ಅವ್ರು ಹೆಂಗಂದ್ರೆ ಇಲ್ಲೊಂದು ಹೇಳ್ತಾರೆ, ಅಲ್ಲೊಂದು ಹೇಳ್ತಾರೆ. ಅವ್ರು ಏನು ಹೇಳ್ತಿದ್ದೀನಿ ಅಂದ್ರೆ ಒಬ್ಬರ ಬಗ್ಗೆ ಅವರು ಕರೆಕ್ಟಾಗಿ ಅವ್ರ ಮುಂದೆನೇ ಹೇಳ್ಬೋದಾಗಿತ್ತು, ಬಟ್ ಅವ್ರು ಅವ್ರ ಮುಂದೆ ಹೇಳ್ತಾ ಇಲ್ಲ. ಬರೀ ಹಿಂದೆನೇ ಅವ್ರ ಬಗ್ಗೆ ಹೋಗಿ ರಕ್ಷಿತನ ಬಗ್ಗೆ ಆಗಲಿ ಬೇರೆದವ್ರ ಬಗ್ಗೆ. ಮುಂಚೆ ಅವ್ರು ಏನು ಮಾಡ್ತಾರೆ ಅಂದರೆ ಅಶ್ವಿನ್ ಅವ್ರ ಬಗ್ಗೆ ಮಾತಾಡ್ತಿದ್ರು. ಆ ಮಲ್ಲಮ್ಮ ಅವ್ರು ಇರ್ಬೇಕಾದ್ರೆ ಮತ್ತು ಇವರು ಇರ್ಬೇಕು, ಎಲ್ಲ ಒಟ್ಟಿಗೆ ಇರ್ಬೇಕಾದ್ರೆ ಅವ್ರು ಹೇಳ್ತಿದ್ರು. ಇವಾಗ ಮಲ್ಲಮ್ಮ ಹೋದ್ಮೇಲೆ ಅವ್ರು ಕೂಡ ಯಾರೂ ಇರಲಿಲ್ಲ. ಈಗ ರಕ್ಷಿತನ ಬಗ್ಗೆ ಮತ್ತು ಮಾತಾಡ್ತಿದ್ರು ಅವರು.
ಓಕೆ, ನಮ್ಮ ಗಿಲ್ಲಿಗೆ ಬನೀನ್ ಬಡವ ಮತ್ತೆ ನೀನು ಇಲ್ಲಿ ಸಿಂಪತಿ ತಗೊಳ್ತಾ ಇದೀಯ ಬಡವ ಅಂತ ಅನ್ಕೊಂಡು ಅಂತ ಹೇಳ್ತಾ ಇದ್ದಾರೆ, ಏನ್ ಹೇಳ್ತೀರಿ?
ಏ ಸರ್, ಅವ್ರು ಏನಾದರೆ ನೋಡಿ, ಅವರು ಅವ್ರ ಇಷ್ಟ, ಅವ್ರು ಏನು ಉಟ್ಕೋಬೇಕು ಏನು ಬಿಡ್ಬೇಕು ಅನ್ನೋದು ಅವ್ರ ಇಷ್ಟ. ಇವಾಗ ನಾನು ಹತ್ತು ಲಕ್ಷ ಬಟ್ಟೆ ಉಟ್ಕೋತೀನಿ ಅಂದ್ರೆ ನಾನು ಶ್ರೀಮಂತ, ನಾನು ನಾನೇ ಎಲ್ಲ ನಾನೇ ಎಲ್ಲ ಅನ್ಬ ಅನ್ಬಾರ್ದು. ಅವ್ರ ಇಷ್ಟ, ಅವ್ರು ಏನು ಬೇಕಾದ್ರೂ ಉಟ್ಕೋಬೋದು. ಒಟ್ಟಿನಲ್ಲಿ ಜನಗಳು ನೋಡುವಂಗೆ ಅವರೇನು ಏನು ಬನಿಯನ್ ಉಟ್ಕೊಂಡು ಕೆಟ್ಟದಾಗಿ ಅಂತೂ ಮಾಡ್ತಿಲ್ಲ. ಮನೇಲಿ ಹೆಂಗಿರ್ತಾರೋ ಅವ್ರು ಹಂಗೆ ಇದ್ದಾರೆ.
ಇನ್ನು ರಕ್ಷಿತಾ ಬಗ್ಗೆ, ರಕ್ಷಿತಾ ಕನ್ನಡ ಮಾತಾಡಕ್ ಬರುತ್ತೆ, ಬಂದ್ರು ಅವ್ರು ಸರಿ ಮಾತಾಡ್ತಾ ಇಲ್ಲ ಅಂತ ಒಂದು ಕಂಪ್ಲೇಂಟ್.
ಹಾಂ ಸರ್, ನಾವು ಅವ್ರ ಬಗ್ಗೆ ವೈಯಕ್ತಿಕ ಏನು ನಮ್ಗೆ ಗೊತ್ತಿಲ್ಲ. ಅವ್ರು ಯೂಟ್ಯೂಬಲ್ಲಿ ಹೆಂಗೆ ಮಾತಾಡ್ತಿದ್ರು ಅಲ್ಲೂ ಹಂಗೆ ಮಾತಾಡ್ತಿದ್ದಾರೆ. ಬಟ್ ಇವರೆಲ್ಲ ಕರೆಕ್ಟಾಗಿ ಮಾತಾಡೋರು ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿದಾರೆ, ನಾವು ಹೇಳೋದು ಅಷ್ಟೇ.
ಬೇಕು ಬೇಕಂದ್ರೆ ಆ ಥರ ಇದು ಮಾಡ್ತಾ ಇದಾರೆ.
ಹೌದು ಸರ್.
ಓಕೆ, ಇನ್ನು ಇವರು ರಘು ಹೇಗ್ ಮಾಡ್ತಾ ಇದ್ದಾರೆ? ರಘು
ರಘು ಸರ್ ಚೆನ್ನಾಗಿ ಮಾಡ್ತಿದ್ರು ಸರ್. ಫಸ್ಟಿಗೆ ಬಂದಂಗೆಲ್ಲ ಅವ್ರದ್ದು ಇವರು ವಿ ಟಿ ನೋಡ್ಬೇಕಾದ್ರೆ ಅಯ್ಯಪ್ಪ ಏನು ಒಂದೇ ವಾರಕ್ಕೆ ಬಂದುಬಿಡ್ತಾರೆ ಏನೋ ಹೊರಗಡೆ ಅಂದ್ಕೊಂಡಿದ್ವಿ. ಬಟ್ ಅವರು ಹಂಗಿಲ್ಲ, ವಿ ಟಿಯಲ್ಲಿ ನೋಡ್ದಂಗೆ ಅವರು ರಿಯಾಲಿಟಿ ಅಲ್ಲಿ ಚೆನ್ನಾಗಿ ಆಡ್ತಿದ್ರು. ಎಲ್ಲರಿಗೂ ಬಿಗ್ ಬಾಸ್ ರೂಲ್ಸ್ ಏನಿದೆ ಅವರೆಲ್ಲ ಸರಿಯಾಗಿ ಫಾಲೋ ಮಾಡ್ತಿದ್ರು.
ಚೆನ್ನಾಗಿ ಆಡ್ತಾ ಇದ್ದಾರೆ.
ಹೌದು.
ಇನ್ನು ಧನುಷ್ ಗೌಡ,
ಧನುಷ್ ಕೊಡು ಅಂದರೆ ಸ್ಪೋರ್ಟ್ಸಲ್ಲಿ ಎಲ್ಲ ಚೆನ್ನಾಗಿ ಮಾಡ್ತಿದ್ರು ಸರ್ ಅವರು. ಮತ್ತು ಚೆನ್ನಾಗಿ ಆಡ್ತಿದ್ರು ಅವರನ್ನು. ಅಂದರೆ ಟಾಸ್ಕ್ ಅಂತ ಬಂದಾಗ ಎಲ್ಲರಿಗೆ ಎಲ್ಲರಿಗಿಂತ ಒಂದು ಕೈ ಮುಂದೆ ಇರ್ತಾರೆ ಅವರು. ಮತ್ತು ಈಗ ಏನೂ ಇಲ್ಲದಾಗ ಅವರು ಹೆಂಗಿರ್ಬೇಕು, ಮನೇಲಿ ಹೆಂಗಿದ್ರು ಹಂಗೆ ಇರ್ತಿದ್ರು.
ಅಭಿಷೇಕ್,
ಅಭಿಷೇಕು ಅವರೇನು ಅಷ್ಟೊಂದೇನು ಆಡ್ತಿಲ್ಲ ಸರ್ ಅವರು. ಅಷ್ಟು ನಾವು ನೋಡಿದ್ರ ಪ್ರಕಾರ ಬಿಗ್ ಬಾಸು ಅವ್ರು ಅಷ್ಟೊಂದೇನು ಆಡ್ತಿಲ್ಲ. ಅವರು ಮುಂದೆ ಏನೋ ಆಡ್ಬೇಕಂತ ನಾವು ಅನ್ಕೊಂಡಿದ್ದೀವಿ.
ಆ, ಇನ್ನ ಸ್ಪಂದನ
ಸ್ಪಂದನ ಅವರು ಏನು ಅಷ್ಟೊಂದು ಏನು ಆಡ್ತಿಲ್ಲ ಸರ್. ನಾವು ನಮಗೆ ಅಷ್ಟೊಂದೇನು ಅನಿಸಿಲ್ಲ. ಇನ್ನೂ ಆಡ್ಬೇಕು ಅವರು, ಆಡ್ತಿದ್ದಾರೆ, ಬಟ್ ಇನ್ನೂ ಆಡ್ತಿಲ್ಲ ಅವರು.
ಇನ್ನೊಂದು ಅಶ್ವಿನಿ ಗೌಡ ಗಿಲ್ಲಿ ಮತ್ತೆ ರಕ್ಷಿತನ ಯಾವಾಗಲೂ ಟಾರ್ಗೆಟ್ ಮಾಡ್ತಾ ಇರ್ತಾರೆ, ಹೇಗೆ ಅನಿಸ್ತದೆ?
ಅವ್ರು ಹೆಂಗಂದ್ರೆ ಗಿಲ್ಲಿ ಮತ್ತು ಅವ್ರ ಬಗ್ಗೆ ಏನಕ್ಕೆ ಅವರು ಸ್ವಲ್ಪ ಮಂದಿ ಹೊರಗಿನವರು ಬಂದು ಅವ್ರಿಗೆ ಹೇಳಿದಾಗ ಗಿಲ್ಲಿ ಮತ್ತು ರಕ್ಷಿತಾ ಚೆನ್ನಾಗಿ ಆಡ್ತಿದ್ರಿ ಅಂತ ಹೇಳಿದಾಗ ಅವರು ಸ್ವಲ್ಪ ರಾಜ ಮಾ ಫಸ್ಟಿಗೆ ಬಂದಾಗ ರಾಜಮಾತೆ ಹಾಕಿದ್ರಲ್ಲ, ಅದರಿಂದ ಅವ್ರು ಇನ್ನೂ ಹೊರಗಡೆ ಬಂದಿಲ್ಲ ಏನೋ ಅನಿಸ್ತೈತೆ ಸರ್ ನಮಗೆ. ಅವ್ರು ಸ್ವಲ್ಪ ಹೊರಗಡೆ ಬಂದು ಅವ್ರು ಕೂಡ ಅವ್ರನ್ನು ಸ್ವಲ್ಪ ಕೂತ್ಬಿಟ್ಟು ಅವ್ರು ಏಕೆ ಹಿಂಗಾದ್ರು ಏನಿಲ್ಲ ಎಲ್ಲಿ ತಪ್ಪಾಯಿತು ಅಂತ ಅವ್ರು ಸ್ವಲ್ಪ ನೋಡಿಬಿಟ್ಟು ಅವ್ರಿಬ್ಬರನ್ನ ಹೇಳಿದ್ರೆ ಅವರೆಲ್ಲ ಮುಂದೆ ಮೂರು ಮಂದಿ ಒಳ್ಳೆ ಕ್ಯಾ ಇದನ್ನೇ ಸರ್, ಅವರು ಫೈನಲಿಸ್ಟಿಗೂ ಬರ್ಬೋದು ಅವರು. ಹಾಂ
ಈಗ ಮೊನ್ನೆ ಜಾಹ್ನವಿ ಮತ್ತೆ ಅಶ್ವಿನಿ ತುಂಬಾ ಜಗಳ ಮಾಡ್ಕೊಂಡ್ರು ಫ್ರೆಂಡ್ಶಿಪ್ ವಿಚಾರಕ್ಕೆ, ಏನ್ ಅನಿಸ್ತದೆ?
ಹಾಂ ಸರ್, ಮುಂಚೆ ಹೆಂಗಂದರೆ ಅವರು ಇಬ್ಬರು ಚೆನ್ನಾಗಿ ಇಬ್ಬರು ಅದು ಇಲ್ಲಿ ಫ್ರೆಂಡ್ಶಿಪ್ ಅಂತ ಏನೂ ಬರಲ್ಲ, ಎಲ್ಲರೂ ವೈಯಕ್ತಿಕ ಆಡೋಕೆ ಬಂದಿರೋದು. ಫಸ್ಟ್ ದಿನ ಅವರೆಲ್ಲ ಇದು ಆದರು ಗ್ರೂಪ್ ಅಂದರೆ ಹೆಂಗಂದರೆ ಅವರು ಒಳಗಡೆ ಇಬ್ಬರು ಸಿಂಗಲಾಗಿ ಬಂದರೆ ಸ್ವಲ್ಪ ಇಬ್ಬರು ಚೆನ್ನಾಗಿ ಮಾತಾಡ್ಕೊಂಡು ಅದು ಮಾಡ್ತಿದ್ರು. ಆಮೇಲೆ ಅವರು ಬ ಇನ್ನು ಯಾವಾಗಲೂ ಒಬ್ಬರೇ ಗೆಲ್ಲೋ ಗೆಲ್ಲೋದಂತ ಒಬ್ಬರೇ ಬಂದಾಗ ನಾನೇ ಅಂತ ಬರೋದು, ಯಾರನ್ನು ನನ್ನ ಫ್ರೆಂಡ್ ಗೆಲ್ಲಿ ಅವ್ರು ಗೆಲ್ಲಿ ಇವ್ರು ಗೆಲ್ಲಿ ಅಂತ ಇರೋದಿಲ್ಲ. ಏನೇ ಇದ್ದರೂ ನಾನು ಒಬ್ಬನೇ ಗೆಲ್ಲಬೇಕು, ನಾನು ಗೆಲ್ಲಕ್ಕೆ ಅಂತ ಒಬ್ಬರೇ ಹೋಗಿರೋದ ಮೇಲೆ ಒಬ್ಬರೇ ಗೆಲ್ಲಬೇಕು. ಏನಿದ್ರು ಅವರು ವೈಯಕ್ತಿಕ ಅವರು ಆಟ ಆಡ್ಬೇಕು ಸರ್ ಅವರು.
ಓಕೆ, ನಿಮ್ಗೆ ಟಾಪ್ ಫೈವ್ ಯಾರು ಬರ್ಬೋದು ಅನ್ಸುತ್ತೆ?
ಸರ್ ನನಗೆ ಟಾಪ್ ಫೈವ್ಗೆ ಗಿಲ್ಲಿ ಫಸ್ಟ್ ಬರ್ತಾರೆ, ಗಿಲ್ಲಿ ಮತ್ತು ರಕ್ಷಿತಾ, ಧನುಷ್, ಮಾಳವಣ್ಣ. ನನಗೆ ಮಾಳವಣ್ಣ ಗೆದ್ದರೆ ತುಂಬ ಖುಷಿ ಆಗುತ್ತೆ.
ನಿಮಗೆ ಮಾಳವಣ್ಣ ಗೆಲ್ಬೇಕು.
ಹೌದು
ಇನ್ನೊಂದು ಗಿಲ್ಲಿ ಎಲ್ಲರಿಗೂ ಕೌಂಟರ್ ಕೊಡ್ತಾ ಇರ್ತಾರೆ, ಕೆಲವರಿಗೆ ಕಾಮಿಡಿ ಮಾಡೋದು ಹೇಗೆ ಅನಿಸ್ತಾ ಇದೆ ನಿಮಗೆ?
ಸರ್, ಅವರು ಕಾಮಿಡಿ ಮಾಡ್ತಾರೆ, ಬಟ್ಟು ಕೆಲವೊಂದು ಟಾಸ್ಕ್ ಅಂತ ಬಂದಾಗ ಅವರು ಬಿಗ್ ಬಾಸ್ ಕೊಟ್ಟಿರ್ತಾರೆ ಟಾಸ್ಕು, ಬಟ್ ಅವ್ರ ಟಾಸ್ಕ್ ಮಧ್ಯದಲ್ಲಿ ಕಾಮಿಡಿ ಒಂದಷ್ಟು ಏನು ಕೊಟ್ಟಿರ್ತೋ ಅದಷ್ಟು ಮಾಡಿಬಿಟ್ಟು ಮಿಕ್ಕಿದ ಟೈಮಲ್ಲಿ ಕಾಮಿಡಿ ಮಾಡಲಿ. ಒಳಗಳ ಮಧ್ಯೆ ಮೇಲೆ ಟಾಸ್ಕ್ ಅವರಿಂದ ಸ್ವಲ್ಪ ಇದು ಆಯ್ತದೆ. ಮೊನ್ನೆ ಸುದೀಪ್ ಸರ್ ಹೇಳ್ದಂಗೆ ಸ್ವಲ್ಪ ಟಾಸ್ಕಲ್ಲಿ ಮಧ್ಯೆ ಮಧ್ಯದಲ್ಲಿ ಏನು ಕೊಟ್ಟಿರ್ತಾರೋ ಅದು ಮಾಡಿಬಿಟ್ಟು ಕಾಮಿಡಿ ಮಾಡಲಿ, ಕಾಮಿಡಿ ಜೊತೆಗೇನೆ ಟಾಸ್ಕ್ನು ಮಾಡಲಿ. ಬಟ್ ಕಾಮಿಡಿನೇ ನಮಗೆ ಸುದೀಪ್ ಸರ್ ಹೇಳ್ದಂಗೆ ಹೊರಗಡೆ ಬರಬೋದು ಅವರು, ಇದೇ ಥರ ಮಾಡ್ತಿದ್ರೆ ನಮ್ಗೆ ಹೇಳ್ಬೋದು.
ಓಕೆ, ಇನ್ನೊಂದು ಗಿಲ್ಲಿ ಬಂದ್ಬಿಟ್ಟು ಈ ಪ್ರಿಯ ಶೋ ನೋಡಿದಿರಾ? ಡಿ ಕೆ ಡಿಲೆಲ್ಲ ಗಗನ ಜೊತೆಗೆ ಮತ್ತೆ ಯಶು, ಈಗ ಕಾವ್ಯ, ಈ ಮೂರು ಪೇರಲ್ಲಿ ಯಾವ ಪೇರ್ ತುಂಬಾ ಇಷ್ಟ ಆಗುತ್ತೆ ಗಿಲ್ಲಿ ಜೊತೆಗೆ?
ನಾ ನನಗೆ ಸರ್ ಸ್ಕ್ರೀನ್ ಮೇಲೆ ಮಾಡಿ ನೋಡಿದಾಗ ಆ ಸಂದರ್ಭಕ್ಕೆ ಅವರೆಲ್ಲ ಅವರೇ ಅವರೇ ಚೆನ್ನಾಗಿ ಅನಿಸುತ್ತೆ. ಬಟ್ ವೈಯಕ್ತಿಕ ನಾನು ಏನೇ ಹೇಳಲ್ಲ ಸರ್, ಅವ್ರು ಏನು ಮಾಡ್ತಾರೆ ನನ್ಗೆ ಅನ್ಸೋ ಪಟ್ಟಿಗೆ ಅವರು ಬಿಗ್ ಬಾಸಲ್ಲಿ ನೋಡಿದಾಗ ಅವರು ಇಬ್ಬರು ಚೆನ್ನಾಗಿ ಅನಿಸ್ತದೆ. ಮತ್ತು ಡಿ ಕೆ ನೋಡಿದಾಗ ಗಗನ ಮತ್ತು ಇವ್ರು ಅನಿಸ್ತಿದ್ದು. ಬಟ್ ಅದು ಬಿಟ್ಟರೆ ವೈಯಕ್ತಿಕ ಅವ್ರು ನಾ ಏನು ಹೇಳಲ್ಲ ಸರ್, ಅವ್ರ ಇಷ್ಟ, ಅವ್ರಿಗೆ ಏನು ಅನ್ಕೊಂಡು ಏನು ಮಾಡಿ.
ನಿಜ ಜೀವನದಲ್ಲಿ ಮದುವೆ ಆದ್ರೆ ಯಾರನ್ನ ಆಗ್ಬೋದು, ಆದ್ರೆ ಚೆನ್ನಾಗಿರುತ್ತೆ,
ನಿಜದಲ್ಲಿ ಮದುವೆ ಆದರೆ ಇವ್ರನ್ನ ಆಗ್ಬೋದು ಅನ್ಕೋತೀನಿ ಸರ್, ಅವರು ಕಾವ್ಯ ಅವ್ರನ್ನ ಆದರೆ ಚೆನ್ನಾಗಿರುತ್ತೆ ಅನ್ಕೋ.
ಚೆನ್ನಾಗಿರುತ್ತೆ.
ಹೌದು.
ಇದು ಬಿಗ್ ಬಾಸ್ ಶೋ ಏನಾದ್ರು ನೋಡ್ತೀರಾ ನೀವು?
ಏನ್ ಸರ್?
ಬಿಗ್ ಬಾಸ್ ನೋಡ್ತೀರಾ?
ಇಲ್ಲ ಸರ್, ಟಿ ವಿಲಿ ನೋಡ್ಕೋತೀವಿ, ಅದನ್ನೇ ಟಿ ವಿಲಿ ನೋಡ್ತಾ ಇರ್ತೀವಿ.
ಹಾ, ಅದೇನೆ ನೋಡ್ತಾರೆ. ಯಾರು ಇಷ್ಟ ನಿಮ್ಗೆ? ಯಾರಿಷ್ಟ?
ಗಿಲ್ಲಿ ಗಿಲ್ಲಿ ಅಲ್ಲಿ ನಮ್ ಗಿಲ್ಲಿ ಹಾ, ನಮ್ಮ ಪುನೀತ್ ರಾಜ್ಕುಮಾರ್ ಕಂಡ ಒಂಥರ ಆಕ್ಟಿವ್ ಇದೆ, ಚೆನ್ನಾಗಿದೆ,
ಯಾಕೆ ಸರ್ ಗಿಲ್ಲಿ ಇಷ್ಟ? ಓಕೆ, ಚೆನ್ನಾಗಿ ಕಾಮಿಡಿ ಎಲ್ಲ ಮಾಡ್ತಾರಾ?
ಕಾಮಿಡಿ ಎಲ್ಲ ಚೆನ್ನಾಗಿದೆ.
ಮಾಡ್ತಾನೆ ಒಂದ್ ಸ್ವಲ್ಪ
ಓಕೆ, ಅವ್ರಿಗೆ ಕೊಡಿ. ಬನ್ನಿ ಸರ್, ಬನ್ನಿ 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 ಬನ್ನಿ
ಮಾತಾಡ ಮಾತಾಡ ಮಾತಾಡ
ಜೋ
ಬನ್ನಿ.
ಮಾತಾಡ ಏನಿಲ್ಲ ಕಣ.
ಜೋಕ್ಸ್ ಕಮ್ಮಿ ಮಾಡ್ಕೊಂಡು ಆಟ ಆಡ್ಬೇಕು. ಎಲ್ಲದಕ್ಕೂ ತಮಾಷೆಯಾಗಿ ಅವ್ರಿಗೂ ಇದು ಮಾಡ್ತಾ ಇದ್ದಾರೆ ಅದನ್ನ.
ಒಂಚೂರು ಈ ಕಡೆ ಬನ್ನಿ, ಗಾಡಿ ಗಿಡಿ ಬಂದ್ರೆ ಕಷ್ಟ, ಮೈ ಮೇಲೆ ಬಂದ್ಬಿಡುತ್ತೆ. ಹಂಗೆ ಹಂಗೆ ಸ್ವಲ್ಪ. ಹಾಂ, ಓಕೆ
ತಮಾಷೆಯಾಗಿ ಎಲ್ಲರ ಜೊತೆಲಿ ಇದು ಮಾಡ್ಕೊಂಡು ಇದು ಮಾಡ್ತಾರೆ. ಅದು ಕೆಲವ್ರಿಗೆ ಹಿಡಿಸ್ತಾ ಇಲ್ಲ ಅಲ್ಲಿ. ಬಟ್ ಆಟ ಆಡ್ಬೇಕು ಇನ್ನು ಚೆನ್ನಾಗಿ. ಅದು ಗಿಲ್ಲಿನೇ ವಿನ್ ಆಗೋದು.
ಓಕೆ. ಇದು ಅಶ್ವಿನಿ ಗೌಡ ಅವ್ರಿಗೆ ಆಡ್ತಾರೆ.
ಅಶ್ವಿನಿ ಗೌಡ ಅವ್ರ ಬಿಡಿ, ಅವ್ರದ್ದು ಡಬಲ್ ಗೇಮರ್, ಮಾತು ಜಾಸ್ತಿ.
ಭಾರಿ
ಹೇಳು. ಬನ್ನಿ ಬನ್ನಿ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಒಬ್ಬೊಬ್ರೆ ಮಾತಾಡಿ, ಒಬ್ಬೊಬ್ರಿಗೆ ಕೊಡ್ತೀವಿ, ಹಾಗೆ ಮಾತಾಡಿ.
ಅಶ್ವಿನಿ, ಹಾಂ, ಅಶ್ವಿನಿ ಮೇಡಮ್ ಅವ್ರದ್ದು ಭಾಳ ಮಾತು ಜಾಸ್ತಿ.
ಹಂಗೆ ಹಿಂಗೆ ಇಟ್ಕೊಳ್ಳಿ ಮೈ ಅಲ್ಲ, ನಿಮಿಷ ಇರಿ. ಹಾ, ಹಿಂಗೆ ಇಟ್ಕೊಳ್ಳಿ.
ಹಾಂ, ಅಶ್ವಿನಿ ಮೇಡಮ್ ಅವ್ರದ್ದು ಭಾಳ ಮಾತು ಜಾಸ್ತಿ.
ಹಾ, ಮಾತಾಡಿ. ಹಾ
ಅದಕ್ಕೆ ಸ್ವಲ್ಪ ಅವರು ಜಾಸ್ತಿ ಸಹಕಾರ ಕೊಡಲ್ಲ.
ಹಾ
ಮತ್ತು ಅವರು ಭಾರಿ ಮಾತು ಜಾಸ್ತಿ.
ನಿಮ್ಗೆ ಯಾರು ಇಷ್ಟ?
ನಮಗೆ ಕಾವ್ಯ ಮತ್ತು ಇವರು ಗಿಲ್ಲಿ, ಅವ್ರದ್ದು ಕಾಮಿಡಿ ಸ್ವಲ್ಪ ಚೆನ್ನಾಗಿದೆ, ಕಾಮಿಡಿ ಚೆನ್ನಾಗಿದೆ.
ಗಿಲ್ಲಿ. ಯಾಕೆ? ಕಾಮಿಡಿ ಚೆನ್ನಾಗಿದೆ,
ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಕೊಡ್ತಾರೆ, ಎಂಟರ್ಟೈನ್ಮೆಂಟ್ ಚೆನ್ನಾಗಿ ಕೊಡ್ತಾರೆ.
ಎಂಟರ್ಟೈನ್ಮೆಂಟ್ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಓಕೆ, ಇನ್ನು ರಕ್ಷಿತಾ ಹೇಗೆ ಆಡ್ತಾ ಇದ್ದಾರೆ?
ರಕ್ಷಿತ್ ಅವರು ಸ್ವಲ್ಪ ಕನ್ನಡ ಇನ್ನೂ ಸ್ವಚ್ಛ ಬರೋದಿಲ್ಲ ಅನಿಸುತ್ತೆ.
ಹಾ,
ಆದರೂ ನೇರ ದಿಟ್ಟ ಸ್ವಲ್ಪ ಚೆನ್ನಾಗಿ ಇದು ಮಾಡ್ತಾರೆ.
ಆಟ ಹೇಗಿದೆ? ಚೆನ್ನಾಗಿದೆ. ಓಕೆ, ಈಗ ನಿನ್ನೆ ಧ್ರುವಂತ ತುಂಬಾ ಎಲ್ಲರ ಕೈಯಲ್ಲಿ ಜಗಳ ಮಾಡ್ತಾ ಇದ್ದಾರೆ, ಹೇಗೆ ಅನಿಸ್ತಾ ಇದೆ?
ಹಾಂ ಹಾಂ, ಧ್ರುವಂದು ಓವರ್ ಆಯಿತು, ಓವರ್ ಆಯಿತು.
ಓವರ್ ಆಯ್ತಾ? ಎಲ್ಲಾ ಕಡೆ ಈಗ ಮೊನ್ನೆ ಎಲ್ಲರನ್ನೂ ಮ್ಯಾನಿಪುಲೇಟ್ ಮಾಡ್ತಾ ಇರೋ ರಕ್ಷಿತಾ ಸರಿ ಇಲ್ಲ.
ಹಾಂ, ಹೌದೌದು, ಧ್ರುವಂದು ಓವರ್ ಆಯಿತು. ಸ್ವಲ್ಪ ಇನ್ನೂ ಸ್ವಲ್ಪ ಅವರು ಮಾತನ್ನು ಕಡಿಮೆ ಮಾಡಿ ಆದಷ್ಟು ಆಟ ಆಡಿದ್ರೆ ಇಂಪ್ರೂವ್ಮೆಂಟ್ ಆಯಿತು.
ಓಕೆ, ಇನ್ನು ಇವರು ಯಾರು, ರಘು ಅವ್ರು ಹೇಗೆ ಆಡ್ತಾ ಇದ್ದಾರೆ?
ಹ್ಞೂ Raghu Raghu sir super, Raghu sir super.
ಹೇಗೆ ಸೂಪರಾ?
ಅವರ ಇದಕ್ಕೆ ಅನುಗುಣವಾಗಿ ಚೆನ್ನಾಗಿ ಆಟ ಆಡ್ತಾರೆ.
ಇನ್ನು ಜಾಹ್ನವಿ ಮತ್ತೆ ಜಾಹ್ನವಿ ಮತ್ತೆ ಇವರು ಅಶ್ವಿನಿ ಗೌಡ ಅವ್ರು ನಿನ್ನೆ ಫ್ರೆಂಡ್ಶಿಪ್ ತುಂಬಾ ಬ್ರೇಕ್ ಆಯ್ತು, ತುಂಬಾ ಜಗಳ ಮಾಡ್ಕೊಂಡು, ಏನು ಅನ್ಸ್ತದೆ ಅದ್ರ ಬಗ್ಗೆ?
ಹಾಂ, ಅವ್ರದ್ದು ಇಬ್ಬರು ಸ್ನೇಹ ಸ್ವಲ್ಪ ಕಡಿಮೆ ಆಯಿತು. ಮತ್ತು ಅವರು ಜಗಳ ಸ್ವಲ್ಪ ಒಳ ಇದರಿಂದ ಗಲಾಟೆಯಿಂದ ಸ್ವಲ್ಪ ದೂರ ಆಗಿದ್ದಾರೆ ಅನಿಸುತ್ತೆ.
ದೂರ ಆಗಿದೆ ಅನ್ಸುತ್ತೆ.
ಹ್ಞೂ
ಓಕೆ, ನಿಮಗೆ ಈ ಸಲ ಸೀಸನ್ ಟಾಪ್ ಫೈವ್ ಯಾರು ಬರ್ಬೋದು?
ಟಾಪ್ ಫೈವ್
ಹಾ, ಫೈವ್ಗೆ
ಟಾಪ್ ಫೈವ್ಗೆ ಗಿಲ್ಲಿ ಬರ್ಬೋದು ಅನ್ಸುತ್ತೆ.
ಗಿಲ್ಲಿ, ಇನ್ ನಾಲ್ಕು ಜನ ಅವ್ರ ಜೊತೆಗೆ
ಇವರು ಅಭಿ ಅಭಿ ಮತ್ತು ಇನ್ನೊಬ್ರು ಯಾರು ಇದ್ದಾರೆ,
ಅಭಿ, ರಘು ಬರ್ಬೋದಾ?
ಕಾವ್ಯ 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 ಬರ್ಬೋದು.
ಕಾವ್ಯ, ರಘು. ಬನ್ನಿ ಸರ್, ನೀವು ಮಾತಾಡಿ.